ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada, ನಾನು ಭಾಸ್ಕರ್ ತೋಟಗೆರೆ. ನೋಡಿ, ಈ ವಿಧಿ ಅನ್ನೋದು ಯಾರ್ಯಾರ ಬದುಕಲ್ಲಿ ಹೆಂಗೆಲ್ಲ ಆಟ ಆಡುತ್ತೆ, ಯಾವ ಸಂದರ್ಭದಲ್ಲಿ ಬರುತ್ತೆ ಅನ್ನೋದು ನಿಜಕ್ಕೂ ಕೂಡ ಮರ್ಮ ಅಂತ ಹೇಳ್ಬೋದು. ಇವತ್ತು ಮರ್ಮಾಘಾತವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃ ಅನುಭವಿಸಿ ಬಂದಿರುವಂಥದ್ದು. ನಿಜಕ್ಕೂ ಅವರು ಪುಣ್ಯ, ಯಾವುದೋ ಜನ್ಮದ ಪುಣ್ಯ ಅಂತ ಹೇಳ್ಬೋದು. ಹೌದು, ಅವರು ಇವತ್ತು ಬದುಕಿ ಬಂದಿರುವಂತಹ ಈ ಒಂದು ದಿನ ದಿನ ಹಬ್ಬದ ದಿನವನ್ನು, ಈ ಹಬ್ಬದ ದಿನ ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಸಂದರ್ಭ, ಈ ಒಂದು ಮಕರ ಸಂಕ್ರಾಂತಿಯ ಈ ದಿನವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರ ಜೀವ ಇರುವವರೆಗೂ ಕೂಡ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಮರುಹುಟ್ಟು ಪಡೆದು ಇದೀಗ ಅವರು ಬಂದಿರುವಂಥದ್ದು. ಅಪಘಾತ ಆಗಿರುವಂತಹ ಆ ತೀವ್ರತೆ ನೋಡಿದರೆ ಕಾರು ಟೋಟಲಿ ನುಜ್ಜುಗುಚ್ಚಲು ಆಗಿರುವಂಥದ್ದು. ಅವರು ಹೊಡೆದಿರುವಂಥ ಆ ಮರಕ್ಕೆ ಹೊಡೆದಿರುವಂಥ, ನೀವು ಫೋಟೋಸ್ನಲ್ಲಿ ಗಮನಿಸಿ ನೋಡಿ, ಮರಕ್ಕೆ ಹೊಡೆದಿರುವಂಥ ಆ ಫೋರ್ಸ್ ನೋಡಿದರೆ ಹಾಗೊಮ್ಮೆ ಏನಾದರೂ ಸ್ವಲ್ಪ ಮಿಸ್ ಆಗಿದರೆ ಪಕ್ಕದಲ್ಲೇ ಇಳಿಜಾರಿತ್ತು, ಆ ಇಳಿಜಾರಿಗೆ ಕಾರ್ ಪಲ್ಟಿ ಆಗಿದರೆ ನಿಜಕ್ಕೂ ಕೂಡ ಬದುಕು ಉಳಿಯೋದಕ್ಕೆ ಭಾಳ ಕಷ್ಟ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಲಕ್ಷ್ಮೀ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದೀಗ ಬೆಳಗಾವಿಯ ಏನು ಅಂಬಡಗಟ್ಟಿ ಗ್ರಾಮದ ಬಳಿ ಆಗಿರುವಂಥ ಸುಮಾರು ಐದು ನಲವತ್ತೈದರ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಹಬ್ಬದ ದಿನ, ಇವತ್ತು ಬೆಳಿಗ್ಗೆ ಆಗಿರುವಂಥ ಒಂದು ದೊಡ್ಡ ಅಪಘಾತ ಅಂತ ಹೇಳ್ಬೋದು. ತೀವ್ರವಾದಂಥ ಅಪಘಾತದಿಂದ ಅವರು ಬದುಕಿ ಬಂದಿದ್ದಾರೆ. ಅಪಘಾತ ಹೆಂಗಾಗುತ್ತೆ ಅಂತ ನಿಮಗೆ ಡೀಟೇಲಾಗಿ ವಿವರಿಸ್ತೀನಿ. ಅದಕ್ಕೂ ಮುಂಚೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರಿಸ್ಥಿತಿ ಇವಾಗ ಹೇಗಿದೆ ಅಂದರೆ, ಸುಮಾರು ಡಾಕ್ಟ್ರು ವೈದ್ಯರೇ ಹೇಳ್ತಾ ಇರುವ ಪ್ರಕಾರ ಅವರು ಬದುಕಿ ಉಳಿದಿರೋದೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಯಾಕಂದರೆ ಆ ಕಾರ್ ಗುದ್ದಿರುವಂಥ ಆ ಫೋರ್ಸ್ ಇದೆಯಲ್ಲ, ಅದು ಬೇರೆ ಯಾವುದಾದ್ರೂ ಕಾರ್ ಆಗಿದ್ರೆ ನಿಜಕ್ಕೂ ಚಿಂದಿ ಚಿತ್ರಾನ್ನ ಆಗ್ಬಿಡ್ತಾ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಹೈಯರ್ ಎಂಡ್ ಕಾರ್ ಆಗಿರುತ್ತೆ. ಸೊ ತಡೆದಿದೆ, ಆ ಮರಕ್ಕೆ ಹೊಡೆದಿದ್ರು ಕೂಡ ಅದು ತಡೆದಿದೆ. ಅಂದರೆ ಇನ್ನು ಯಾವ ಎಷ್ಟು ಸ್ಪೀಡ್ನಲ್ಲಿ ಹೊಡೆದಿದ್ದಾರೆ ಅಂತೇಳಿ ಸೊ ನೀವೇ ಅಂದಾಜಿಸಿ. ಈಗ ರವಿ ಪಾಟೀಲ್ ವೈದ್ಯರು ಹೇಳ್ತಾ ಇರುವಂಥ ಪ್ರಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆ ಬೆನ್ನಿನ ಭಾಗಕ್ಕೆ ಸಾಕಷ್ಟು ಪೆಟ್ಟಾಗಿರುವಂಥದ್ದು. ಸೊ ಹಾಗಾಗಿ ಬೆಡ್ ರೆಸ್ಟ್ನಲ್ಲಿ ಇರಬೇಕಾಗುತ್ತೆ. ಆ ಅಪಘಾತ ತೀವ್ರತೆ ಹೇಗಿತ್ತು ಅಂದರೆ ಕಾರ್ನಿಂದ ಇಳಿಯೋದಕ್ಕೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಾಧ್ಯ ಆಗೋದಿಲ್ಲ. ಜೊತೆಯಲ್ಲಿ ಅವರ ಸಹೋದರ ಕೂಡ ಇದ್ದ ಕಾರಣ ಅವರನ್ನು ಕಾರಿಂದ ಇಳಿಸೋದಕ್ಕೆ ಹರಸಾಹಸವನ್ನು ಪಟ್ಟಿರುವಂಥದ್ದು. ಕೂಡಲೇ ಅವರನ್ನು ಆಸ್ಪತ್ರೆಗೆ ಕರೆದೊಯ್ತಾರೆ. ಇನ್ನೊಂದು ಕಡೆ ಕಾರು ಏನು ಟೋಟಲಿ ನಜ್ಜುಗುಜ್ಜುಲಾಗಿರುತ್ತೆ. ಸೊ ಕಾರನ್ನು ಶೋರೂಮ್ಗೆ ತೆಗೆದುಕೊಂಡು ಹೋಗ್ತಾರೆ. ಆತನ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಏನು ಕಾರ್ ಚಾಲಕ, ಸೊ ಆತ ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾನೆ. ಅದಾದ ನಂತರ ಪ್ರಥಮ ಚಿಕಿತ್ಸೆ ಪಡೆದುಕೊಂಡು ಬೆಳಗಾವಿಯ ಕಿತ್ತೂರು ಠಾಣೆಗೆ ಹಾಜರಾಗ್ತಾನೆ ಕಾರ್ ಚಾಲಕ. ಸೊ ಈಗ ಹೆಂಗಿದೆ, ರವಿ ಪಾಟೀಲ್ ವೈದ್ಯರು ಹೇಳ್ತಾ ಇರುವ ಪ್ರಕಾರ ಸುಮಾರು ಒಂದು ತಿಂಗಳಿಗೂ ಹೆಚ್ಚು ಕಾಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಬ್ರೇ ಬೆಡ್ ರೆಸ್ಟ್ನಲ್ಲೇ ಇರಬೇಕಾಗುತ್ತೆ. ಅಷ್ಟು ತೀವ್ರವಾದಂಥ ಪೆಟ್ಟು ಅವರ ಬೆನ್ನ ಬೆನ್ನಿಗೆ ಭಾಗ ಬೆನ್ನಿನ ಭಾಗಕ್ಕೆ ಆಗಿರುವಂಥದ್ದು. ಬೆನ್ನಿನ ಭಾಗಕ್ಕೆ ಪೆಟ್ಟಾಗಲಿ ಬಿಡಿ, ಹಾಳು ಬಿದ್ದೋಗ್ಲಿ, ಈ ತೀವ್ರತೆ ನೋಡಿದ್ರೆ ಅವರು ಬದುಕಿ ಉಳಿದಿರೋದೇ ಹೆಚ್ಚು ಅಂತ ಹೇಳ್ಬೋದು. ಇವತ್ತು ಬೆಳಗ್ಗೆ ಅಂಬಡಗಟ್ಟಿ ಗ್ರಾಮದಲ್ಲಿ ಏನಾಗುತ್ತೆ ಅಂದರೆ, ಬೆಳಗ್ಗೆ ಸುಮಾರು ನಾಲ್ ಐದು ನಲವತ್ತೈದರ ವೇಳೆಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ನಾಯಿ ಏಕಾಏಕಿ ಅಡ್ಡ ಬಂದ್ಬಿಡುತ್ತೆ. ಪಕ್ಕದಲ್ಲಿ ಇಳಿಜಾರು ಕೂಡ ಇರುತ್ತೆ. ನಾಯಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ಹೋಗಿ ಆ ಕಾರ್ ಚಾಲಕ ನಿಯಂತ್ರಿಸೋಕ್ಕೆ ಹೋಗಿ ಪಕ್ಕದಲ್ಲೇ ಇದ್ದಂಥ ಲಾರಿಗೆ ಲೈಟಾಗಿ ಟಚ್ ಮಾಡ್ತಾರೆ. ಹಾಗೊಮ್ಮೆ ಅವರಿದ್ದಂಥ ಆ ಸ್ಪೀಡ್ಗೆ ಏನಾದರೂ ಸಂಪೂರ್ಣವಾಗಿ ಏನಾದರೂ ಲಾರಿಗೆ ಏನಾದರೂ ಗುದ್ದಿದ್ರೆ ಅಥವಾ ಆ ಲಾರಿ ಚಾಲಕ ಏನಾದರೂ ಸ್ವಲ್ಪ ಮೈ ಮರ್ತಿದ್ರು ಕೂಡ, ನೆಲಮಂಗಲದಲ್ಲಿ ಆಯಿತು ಗೊತ್ತಾ, ಲಾ ಏನು ಕಂಟೈನರ್ ಚಾಲಕ ಮೈ ಮರ್ತಿದ್ದಕ್ಕೆ ಏನಾಯಿತು. ಸೊ ಅಂತಹ ಒಂದು ಪರಿಸ್ಥಿತಿ ಆಗುವಂಥ ಸಂಭವ ಇತ್ತು. ಸೊ ಇಲ್ಲಿ ಎಲ್ಲ ಒಂದು ರೀತಿ ಅವರ ಹಣೆ ಬರಹ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಆಗ ಸರ್ವಿಸ್ ರಸ್ತೆ ಕಡೆಗೆ ಏನು ಕಾರ್ ಚಾಲಕ ತನ್ನ ಬುದ್ಧಿವಂತಿಕೆ, ತನ್ನ ಚಾಣಾಕ್ಷತನ ಉಪಯೋಗಿಸಿ, ಧೈರ್ಯವನ್ನು ಉಪಯೋಗಿಸಿ ಸರ್ವಿಸ್ ರಸ್ತೆ ಕಡೆಗೆ ನುಗ್ಗಿಸ್ತಾನೆ. ಆಗ ಅಲ್ಲೂ ಕೂಡ ಕಷ್ಟದ ಪರಿಸ್ಥಿತಿ ಆಗುತ್ತೆ. ಆಗೊಮ್ಮೆ ಏನಾದರೂ ಆ ಮರ ಅಡ್ಡ ಬಂದಿಲ್ಲ ಅಂದಿದ್ರೆ ಪಕ್ಕದಲ್ಲೇ ಇಳಿಜಾರಿತ್ತು. ಸೊ ಅಲ್ಲಿಗೆ ಕಾರು ಪಲ್ಟಿ ಹೊಡ್ಕೊಂಡು ಹೋಗ್ತಾಯಿತ್ತು. ಆಗ ನಿಜಕ್ಕೂ ಪ್ರಾಣಾಪಾಯ, ಪ್ರಾಣಕ್ಕೆ ಬಹಳ ದೊಡ್ಡ ಅಪಾಯ ಎದುರಾಗ್ತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಒಟ್ಟಾರೆ ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ದಿನ ಬದುಕಿ ಬಂದಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇವರು ಅವರು ಇನ್ನೂ ಚೆನ್ನಾಗಿರಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಇದೀಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ಒಂದು ಅಪಘಾತ ಸುದ್ದಿ ಕೇಳಿ ಸಾಕಷ್ಟು ರಾಜಕಾರಣಿಗಳು, ಸ್ವಾಮೀಜಿಗಳು ಎಲ್ಲರೂ ಕೂಡ ಆಸ್ಪತ್ರೆಯತ್ತ ದೌಡಾಯಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಮಕರ ಸಂಕ್ರಾಂತಿಯ ಈ ಒಂದು ಗಳಿಗೆಯಲ್ಲಿ ಮರು ಹುಟ್ಟನ್ನು ಪಡೆದುಕೊಂಡ್ಬಂದಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತಲೇ ಹೇಳ್ಬೋದು. ಇಂತಹ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಲ್ ಕನ್ನಡ. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.